ನಮಸ್ಕಾರ ವೀಕ್ಷಕ ಬಂಧುಗಳೇ, ಬೆಂಗಳೂರಿನ ಧರ್ಮರಾಯ ಸ್ವಾಮಿ ದೇವಸ್ಥಾನದ ನೀಲಸಂದ್ರದಲ್ಲಿರುವಂಥ ಮುಜರಾಯಿ ಇಲಾಖೆಗೆ ಸೇರಿರುವಂಥ 15 ಎಕರೆ 12 ಗುಂಟೆ ಜಾಗವನ್ನ 1984ರಲ್ಲಿ ಬರೀ 4 ಮನೆ ಇದ್ದಿದ್ದು, ಈಗ ನೂರಾರು ಮನೆಗಳು ಮುಜರಾಯಿ ಇಲಾಖೆಗೆ ಗೊತ್ತಿಲ್ಲದ ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಆಗಿಬಿಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮುಜರಾಯಿ ಇಲಾಖೆ ಹ್ಯಾಂಡ್ ಓವರ್ ತಗೊಳ್ಳಿ ಅಂತೇಳಿ ಆದೇಶ ಮಾಡಿತ್ತು. ಮುಜರಾಯಿ ಅಧಿಕಾರಿಗಳ ದೌರ್ಬಲ್ಯದಿಂದ ಅದು ಮತ್ತೆ ಯಥಾ ಪ್ರಕಾರ ಅದೇ ಸ್ಥಿತಿಗೆ ಬಂದಿದೆ. ಕಳೆದ ತಿಂಗಳ 21ನೇ ತಾರೀಕು ನಾನು ನಮ್ಮ ಚಾನೆಲ್ ಮೂಲಕ ಅಲ್ಲಿ ಏನು ಅವ್ಯವಸ್ಥೆ ಆಗ್ತಿದೆ, ಯಾವ ಯಾವ ಅಧಿಕಾರಿಗಳು ಈ ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದರ ವಿಸ್ತೃತ ವರದಿಯನ್ನ ಕಣ್ಮುಂದೆ ಇಟ್ಟಿದ್ದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದೇವಾಲಯದ ಮತ್ತು ಅಧಿಕಾರಿ ವರ್ಗದ ಕೆಲವು ವ್ಯಕ್ತಿಗಳ ಹೆಸರನ್ನ ಸಾರ್ವಜನಿಕ ಬಂಧುಗಳೇ ಯಾವ್ಯಾವ ರೀತಿ ಹಣವನ್ನು ತಗೊಂಡೋಗ್ತಿದ್ರು ಬಂದು ಅಂತೇಳಿ ವರದಿಯನ್ನ ತಾನಾಗೆ ಕೊಟ್ಟಿದ್ರು. ಅದನ್ನ ಕೆಲವು ವ್ಯಕ್ತಿಗಳು ಅದನ್ನ ತಿರುಚುವಂತ ಕೆಲಸ ಮಾಡಿದ್ರು. ಅಂದ್ರೆ ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವ್ರ ಹತ್ರನೇ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಏನೆಲ್ಲ ವಾಮ ಮಾರ್ಗದ ದಾರಿ ಹಿಡಿಬೋದು ಅದನ್ನೆಲ್ಲ ಪ್ರಯತ್ನ ಮಾಡಿದ್ರು. ಅದು ಸಫಲ ಆಗಲ್ಲ ಅನ್ನುವಂಥದ್ದು ವೆಂಕಟೇಶ್ ಮೂರ್ತಿ ಗೊತ್ತು, ಪಾಪ ಅವರು ಪ್ರಯತ್ನ ಅವ್ರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಶ್ರೀನಿವಾಸ ಮೂರ್ತಿಯವರು ಒಂದು ಪತ್ರವನ್ನು ಬರೆದಿದ್ದಾರೆ ಆಯುಕ್ತರಿಗೆ. ನಾನು ಇದರಲ್ಲಿ ಏನೂ ಇನ್ವಾಲ್ವ್ ಆಗಿಲ್ಲ, ನನ್ನ ಹೆಸರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ, ಇದನ್ನ ತನಿಖೆ ಮಾಡಬೇಕು ಅಂತೇಳಿ. ತನಿಖೆ ಮಾಡಬೇಕು ಅಂದ್ರೆ ಯಾವ ತರ ತನಿಖೆ ಮಾಡಬೇಕು? ಆ ಮೇಲಧಿಕಾರಿಗಳು ಯಾರಿದ್ದಾರೆ ಅವರುಗಳು ಏನ್ ಮಾಡಬೇಕಾಗಿತ್ತು? ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ನೌಕರರು ಯಾರಿದ್ದಾರೆ ಅವ್ರ ಹತ್ರ ಸ್ಟೇಟ್ಮೆಂಟ್ ತಗೊಂಡು ಸರಿನಾ ತಪ್ಪ ಏನು, ಇಲಾಖೆಗೆ ಇವರು ಎಷ್ಟು ಮಟ್ಟಿಗೆ ಮೋಸ ಮಾಡಿದ್ದಾರೆ ಅಂತಂದ್ರೆ ತನಿಖೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ವೆಂಕಟೇಶ್ ಮೂರ್ತಿ ಒಬ್ಬ ಮಾಧ್ಯಮ ಪ್ರತಿನಿಧಿ, ವೆಂಕಟೇಶ್ ಮೂರ್ತಿಗೆ ನೋಟಿಸ್ ಕೊಡುವಂತ ಪುಕ್ಷಟೆ ಕೆಲಸವನ್ನ ಮುಜರಾಯಿ ಕೆಲವು ಅಧಿಕಾರಿಗಳು ಮಾಡಿದ್ದಾರೆ.
ನಿನ್ನೆ ಆ ಅಧಿಕಾರಿಗಳ ಹತ್ರ ಹೋಗಿ ತೋರಿಸಿದೆ. ಎಷ್ಟು ಮಟ್ಟಿಗೆ ಅಂತಂದ್ರೆ ಅದನ್ನ ನೋಡಿ ಅವ್ರಿಗೆ ಆಶ್ಚರ್ಯಪಡ್ತು. ಕೆಲವು ವಾಮಮಾರ್ಗಿಗಳು, ಉದಾಹರಣೆಗೆ ಶ್ರೀನಿವಾಸ ಮೂರ್ತಿಯವರನ್ನು ಹೇಗೆ ದಾರಿ ತಪ್ಪಿಸಿದ್ದಾರೆ, ಒಂದು ರೀತಿ ಬಕರ ಮಾಡಿದ್ದಾರೆ ಅಂತಾನೂ ಹೇಳ್ಬೋದು. ಏಕೆಂದ್ರೆ ಅವರ ಮೇಲಧಿಕಾರಿಗಳು ಅಂದ್ರೆ ಇವ್ರ ಜೊತೆ ಇರುವಂತ ಕೆಲವು ವಾಮಮಾರ್ಗಿಗಳು ಇವರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಅದು ಇರ್ಲಿ, ಅದು ಬೇರೆ ಪ್ರಶ್ನೆ. ಆದ್ರೆ ಇವತ್ತು ಇದು ವೆಂಕಟೇಶ್ ಮೂರ್ತಿಗೆ, ಒಬ್ಬ ಮಾಧ್ಯಮ ಪ್ರತಿನಿಧಿಗೆ ನೋಟಿಸ್ ಕೊಡುವಂತ ಪುಕ್ಷಟೆ ಕೆಲಸವನ್ನ ಮುಜರಾಯಿ ಇಲಾಖೆ ಮಾಡಿದೆ. ಯಾವ ಮಾನದಂಡದಲ್ಲಿ ಈ ಕೆಲಸವನ್ನ ಮಾಡಿದ್ರು ಅಂತ ಅನ್ನೋದು ಯೋಚನೆ ಮಾಡಬೇಕಾದ ವಿಷಯ. ಆ ಮೇಲಧಿಕಾರಿಗಳ ಒಟ್ಟು 4 ಜನರ ಹತ್ರ, ಬೇರೆ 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 ವ್ಯಕ್ತಿಗಳ ಹತ್ರ ಇದೇನಪ್ಪ ಇದು ಅಂತೇಳಿ ತಗೊಂಡೋಗಿ ತೋರಿಸ್ದೆ. ಇದನ್ನು ನೋಡಿ ಅವರು ಕ್ಷಮೆ ಕೇಳುವಂತ ಸ್ಥಿತಿ ನಿರ್ಮಾಣ ಆಯಿತು. ಅಂದ್ರೆ ಇವ್ರು ಮಾಡೋ ಅಸಹ್ಯವಾದ ಕೆಲಸಕ್ಕೆ ಮೇಲಧಿಕಾರಿಗಳು ಮಾಧ್ಯಮ ಪ್ರತಿನಿಧಿಗಳ ಹತ್ರ ಕ್ಷಮೆ ಕೇಳಬೇಕಾ? ಇವರಿಗೆ ನಾನು ಆಗಾಗ ಆಗಾಗ ಹೇಳ್ತಿರ್ತೀನಿ, ಇವರಿಗೆ ವಿದ್ಯೆ ವಿವೇಕ ಇಲ್ಲ, ಪುಕ್ಷಟೆ. ಏನಂದ್ರೆ ಅವ್ರಿಗೆ ಒಂದು ಸೈನ್ ಮಾಡೋದು ಅಂದ್ರೆ ಖುಷಿ. ಯಾವುದೇ ಒಂದು ಪತ್ರ ಬಂತು ಅಂದ್ರೆ ಅದನ್ನ ನೋಡಬೇಕು, ಮಾಡಬೇಕು, ಏನು ಅದು ವಸ್ತುಸ್ಥಿತಿ ಏನು ಇಲ್ಲ, ಬರೋದು ಚೆಕ್ ಅಂತ ಸೈನ್ ಮಾಡೋದು, ನನ್ನ ಹತ್ರ ತಂದು ಪೇಪರ್ ತಂದು ಕೊಟ್ಟಿದ್ದಾರೆ, ನಾನು ಸೈನ್ ಮಾಡ್ತಾ ಇದ್ದೀನಿ ಅಂತೇಳಿ ತಲೆ ನಿಲ್ಲದೆ ಇರುವಂತ ಸ್ಥಿತಿ ಮುಜರಾಯಿ ಅಧಿಕಾರಿಗಳಿಗೆ, ಕೆಲವು ಅಧಿಕಾರಿಗಳಿಗೆ ನಿಂತಿದೆ ಅನ್ಸುತ್ತೆ. ಇದು ಒಳ್ಳೇದಲ್ಲ. ಮಾಧ್ಯಮ ಪ್ರತಿನಿಧಿಗಳಿಗೆ ನೋಟಿಸ್ ಕೊಡುವಂತ ಯೋಗ್ಯತೆನೂ ನಿಮ್ಗಿಲ್ಲ. ಮತ್ತೆ ಈ ಶ್ರೀನಿವಾಸ ಮೂರ್ತಿಯವರು ಅಲ್ಲಿ ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಒಂದು ವಿಸ್ತೃತ ವರದಿ ಇದೆ. ಉದಾಹರಣೆಗೆ ಅಲ್ಲಿ ಏನೂ ಅವ್ರು ತಪ್ಪು ಮಾಡಿಲ್ಲ ಅಂತ ಅಂದ್ರೆ ನಾನು ಮಾತಾಡಿದ್ರೆ ನಾನು ತಪ್ಪಾಗುತ್ತೆ, ಜಸ್ಟಿಫಿಕೇಶನ್ ಕೊಡಬೇಕು. ಆದ್ರೆ ಈ ಮಂಜುಳಾ ಮತ್ತೆ ಬೇರೆ ಬೇರೆ ವ್ಯಕ್ತಿಗಳೆಲ್ಲ ಇದಾರಲ್ಲ, ಅವರಷ್ಟೇ ದಾಖಲೆಗಳು ಈ ವ್ಯಕ್ತಿದು ಇದೆ. ಯಾವ ಪೊಲೀಸ್ ಚೌಕಿಯಿಂದ ವಿಡಿಯೋ ಮಾಡ್ಕೊಂಡು ಹೋಗಿ ಯಾರ್ಯಾರ ಹತ್ರ ಮಾತಾಡಿದ್ರು, ನಾವು ಯಾರನ್ನು ಕಳಿಸ್ತೀವಿ ಅವ್ರ ಕೈಯಲ್ಲಿ ಹಣ ಕಳಿಸಿ ಅಂತ ಹೇಳಿದ್ರು, ಪ್ರತಿಯೊಂದು ವರದಿ ಇದೆ. ಯಾವುದೋ ಒಂದು ವಿಡಿಯೋನ ಬಿಟ್ಟೆ ಆ ವಿಡಿಯೋನಲ್ಲಿರುವಂತ ವ್ಯಕ್ತಿಗಳ ಹತ್ರ ನೀವು ಮಾತಾಡಿರ್ಬೋದು. ನನ್ನ ಹತ್ರ 80ಕ್ಕೂ ಹೆಚ್ಚು ದಾಖಲೆಗಳ ಸಮೇತ ವರದಿಯನ್ನು ಕೊಟ್ಟಿದ್ದಾರೆ. ಎಚ್ಚರಿಕೆಯಲ್ಲಿ ಮುಜರಾಯಿ ಇಲಾಖೆಯ ಕೆಲಸವನ್ನ ಗೌರವದಿಂದ, ಏನ್ ಸಂಭಾವನೆ ತಗೊಳ್ತೀರ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿ, ಸಮಾಜಕ್ಕೆ ಪೂರಕವಾದ ಕೆಲಸ ಮಾಡ್ತಾ ಮುಜರಾಯಿ ಇಲಾಖೆಗೆ ಗೌರವ ತರುವಂತ ಕೆಲಸ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.